ಹಾ ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣಾ ಪೂಜಾರಿ ಅಂತೇಳಿ. ಇವತ್ತು ಎಲ್ಲಿ ಬಂದೇವಪ್ಪ ಅಂದ್ರೆ ನಮ್ಮ ಚಡಚಣ ತಹಸೀಲ್ದಾರ್ ಆಫೀಸ್ಗೆ ಬಂದೀನಿ. ಈ ತಹಸೀಲ್ದಾರ್ ಆಫೀಸ್ನಾಗ ಹೆಂಗ್ ಇಲ್ಲಿ ಹುಚ್ಚರಿಗೆ, ಹುಚ್ಚರು ಮೆಂಟಲ ಏನೋ ರೇಟಾಯ್ಕ ಬರ್ಲಾರ್ದವ್ರಿಗೆ ಸಕಟ ಈ ಇಂಗ್ಳೆ ತಹಸೀಲ್ದಾರ್ ಸಾಹೇಬ್ರು ಸರ್ ಆಫೀಸರ್ ಅದಾರಲ್ಲ, ದ ಅಧಿಕಾರಿ, ದಂಡ ಅಧಿಕಾರಿ ಸಾಹೇಬ್ರು, ಇಲ್ಲಿ ಅವರ ಆಫೀಸ್ನಾಗೆ ಒಬ್ಬ ಅವನಿಗೆ ರೇಟಾಯ್ಕನು ಬರಲ್ಲ. ಅವ ಇಲ್ಲಿ ಅಂಥವ್ನಿಗೆ ಹೆಂಗೆ ಇವ್ರ ಕೆಲ್ಸಕ್ಕೆ ಇಟ್ಕೊಂಡ್ರ ಅದು ನನಗೆ ಗೊತ್ತಾಗಲ್ಲ. ನನ್ಗೆ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಹರಿದು ಹೋಗದನವ, ಹರಿದು ಬುಕಣಿ ಮಾಡಿ ಹೋಗದನವ. ಅಲ್ಲಿ ಇಲ್ಲಿ ರಟ್ ಐಸ್ತಿರ್ತಾನ, ಅಲ್ಲಿ ಇಲ್ಲಿ ಏನೇನೋ ಐಸ್ಕೋ ತಿರುಗಾಡ್ತಾನ. ಅಂಥವ್ ಇಲ್ಲಿ ಡ್ಯೂಟಿ ಮಾಡ್ತಾನ. ಅವನಿಗೆ ನಲ್ವತ್ತೈದು ಸಾವಿರ ರೂಪಾಯಿ ಪಗಾರ ಅದ. ಮತ್ತೆ ಈ ತಹಸೀಲ್ದಾರ್ ಅವರು ಅಂಥವ್ನಿಗೆ ಹೆಂಗೆ ಇಟ್ಕೊಂಡ್ರ ಅದು ನನಗೆ ಗೊತ್ತಾಗಲಿಲ್ಲ. ಅವ್ರ ಆಫೀಸ್ನಾಗೆ ಹುಚ್ಚರಿಗೆ ಹೆಂಗೆ ಇಟ್ಕೊಂಡ್ರಿ ಇಂಗ್ಲೀಷ್ ಸರ್ ಸಾಹೇಬ್ರಿ, ದಡ ದಂಡ ಅಧಿಕಾರಿ ಸಾಹೇಬ್ರಿ, ಏನ್ ನಮ್ಗೆ ಗೊತ್ತಾಗಲ್ ತೆಗೆದೇವು. ಇದಕ್ಕೆ ನೀವೇ ಹೇಳಿ ಉತ್ತರ ಕೊಡಬೇಕು. ತೋರಿಸ್ತೀನಿ ನಾವು ಯಾವನ. ಹ್ಮ್ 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 ಹ್ಮ್.
ಅದು ಒನ್ ಎ ಒನ್ ಬಿ ಆಗಿಲ್ಲ ಅಂತ ಮೆಂಬರ್ ಕೊಡ್ಬೇಕು. ಅದನ್ನ ತಗೊಂಡು
ಕಳ್ಳ ಕಳ್ಳ ಕಳ್ಳ. ಹಾ ರೀ ಮೇಡಮ್. ಏ ಅವ್ರು ಅವ್ರೆಲ್ಲ ರೀ ಇನ್ನೊಬ್ರು ಆಫೀಸರ್ ಇಲ್ಲಿ ಕುಂದಿರ್ತಾರಲ್ಲ ಇಲ್ಲಿ
ವಿಡಿಯೋ ಮಾಡ್ತೀರಿ.
ಕೇಳ್ಬೇಕಾದ್ರೆ ನಾವು ತಹಸೀಲ್ದಾರ್ ಸಾಹೇಬ್ರಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಾ ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವ್ರು ನಿಮ್ಮ ಆಫೀಸ್ನಾಗ ಡ್ಯೂಟಿ ಮಾಡ್ತಾರಲ್ರಿ ಸರ್? ಮತ್ತೆ ಅವ್ರಿಗೇನು ರೇಟ ಸಕ್ಕಟ್ ಬರೋದು ಒಂದು ಎರಡೂ ಬರಂಗಿಲ್ಲ ಅವರಿಗೆ.
ಅದು ಯಾವ
ಅವ್ರ ಹೆಸರು ಅವ್ರಿಗೆ ಬರ್ಲಿಕ್ಕೆ ಬರಲ್ಲ. ನಲವತ್ತೈದು ಸಾವಿರ ರೂಪಾಯಿ ಪಗಾರ ಅವ್ರಿಗೆ. ನೋಡ್ರಿ ಇಲ್ಲಿ ಅದ ನೋಡ್ರಿ, ರೇಟ ಸೆಕೆಂಡ್ ಬರಂಗಿಲ್ಲ, ಒಂದು ಎರಡೂ ಬರಲ್ಲ, ಏನೂನೇ ಬರಂಗಿಲ್ಲ. ಗೌರ್ಮೆಂಟ್ ಪಗಾರ ಇವ್ರಿಗೆ ನಲವತ್ತು ಐವತ್ತು ಸಾವಿರ ಪಗಾರ ಬೇಕು. ಇದು ಎಲ್ಲಪ್ಪ ಅಂದ್ರೆ ಚಡಚಣ ತಹಸೀಲ್ದಾರ್ ಆಫೀಸ್ನಾಗ. ಮತ್ತೆ ಇಂಗ್ಲೀಷ್ ಸರ್ ಅವ್ರೇನ್ ಮಾಡತ್ತಾರ? ಇಂಥವ್ರಿಗೆಲ್ಲ ಹೆಂಗ್ ಕೆಲಸ ಇಟ್ಕೊಂಡ್ರು ಅವರು? ತಹಸೀಲ್ದಾರ್ ಇಂಗ್ಲೀಷ್ ಸರ್ ಹೆಂಗ ನಿಮ್ಮ ಆಫೀಸ್ನಾಗ ನೀವು ಹೆಂಗ ಇಂಥವ್ರಿಗೆ ಇಟ್ಕೊಂಡ್ರಿ ಡ್ಯೂಟಿಗೆ? ನಿನಗೆ ಕೊಟ್ಟು ಡಾಕ್ಯುಮೆಂಟ್ಸ್ ಹರಿದು ಹೋಗದ ನಾವ.
ಹ್ಮ್ ಇದು
ಹಾ ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣಾ ಪೂಜಾರಿ ಅಂತೇಳಿ. ಇವತ್ತು ಎಲ್ಲಿ ಬಂದೇವಪ್ಪ ಅಂದ್ರೆ ನಮ್ಮ ಚಡಚಣ ತಹಸೀಲ್ದಾರ್ ಆಫೀಸ್ಗೆ ಬಂದೀನಿ. ಈ ತಹಸೀಲ್ದಾರ್ ಆಫೀಸ್ನಾಗ ಹೆಂಗ್ ಇಲ್ಲಿ ಹುಚ್ಚರಿಗೆ, ಹುಚ್ಚರು ಮೆಂಟಲ ಏನೋ ರೇಟಾಯ್ಕ ಬರ್ಲಾರ್ದವ್ರಿಗೆ ಸಕಟ ಈ ಇಂಗ್ಳೆ ತಹಶೀಲ್ದಾರ್ ಸಾಹೇಬ್ರು ಸರ್ ಆಫೀಸರ್ ಅದಾರಲ್ಲ, ದ ಅಧಿಕಾರಿ, ದಂಡ ಅಧಿಕಾರಿ ಸಾಹೇಬ್ರು, ಇಲ್ಲಿ ಅವರ ಆಫೀಸ್ನಾಗೆ ಒಬ್ಬ ಅವನಿಗೆ ರೇಟಾಯ್ಕನು ಬರಲ್ಲ. ಅವ ಇಲ್ಲಿ ಅಂತವನಿಗೆ ಹೆಂಗ್ ಇವ್ರ ಕೆಲ್ಸಕ್ಕೆ ಇಟ್ಕೊಂಡ್ರ ಅದು ನನಗೆ ಗೊತ್ತಾಗಲ್ಲ. ನನ್ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಹರಿದು ಹೋಗದನವ, ಹರಿದು ಬುಕಣಿ ಮಾಡಿ ಹೋಗದನವ. ಅಲ್ಲಿ ಇಲ್ಲಿ ರಟ್ ಹಾಯಿಸ್ತಿರ್ತಾನ, ಅಲ್ಲಿ ಇಲ್ಲಿ ಏನೇನೋ ಹಾಯಿಸ್ಕೋ ತಿರುಗಾಡ್ತಾನ. ಅಂತವ ಇಲ್ಲಿ ಡ್ಯೂಟಿ ಮಾಡ್ತಾನ, ಅವನಿಗೆ ನಲ್ವತ್ತೈದು ಸಾವಿರ ರೂಪಾಯಿ ಪಗಾರ ಅದ. ಮತ್ತೆ ಈ ತಹಶೀಲ್ದಾರ್ ಅವರು ಅಂತವನಿಗೆ ಹೆಂಗ್ ಇಟ್ಕೊಂಡ್ರ ಅದು ನನಗೆ ಗೊತ್ತಾಗಲ್ಲ. ಅವ್ರ ಆಫೀಸ್ನಾಗೆ ಹುಚ್ಚರಿಗೆ ಹೆಂಗ್ ಇಟ್ಕೊಂಡ್ರಿ ಇಂಗ್ಲೇ ಸರ್ ಸಾಹೇಬ್ರಿ, ದಡ ದಂಡ ಅಧಿಕಾರಿ ಸಾಹೇಬ್ರಿ, ಏನ್ ನಮ್ಗೆ ಗೊತ್ತಾಗಲ್ ತೆಗೆದೇವು. ಇದಕ್ಕೆ ನೀವೇ ಹೇಳಿ ಉತ್ತರ ಕೊಡ್ಬೇಕು. ತೋರಿಸ್ತೀನಿ ನಾವು ಯಾವನ.
ಅದು ಒನ್ ಎ ಒನ್ ಬಿ ಆಗಿಲ್ಲ ಅಂತ ಮೆಂಬರ್ ಕೊಡ್ಬೇಕು. ಅದೊಂದು
ಕಳ್ಳ ಕಳ್ಳ ಕಳ್ಳ.
ಬಂದ್ಬಿಟ್ಟು ನಮ್ಮ
ಹಾ ರೀ ಮೇಡಮ್. ಏ ಅವ್ರು ಅವರೆಲ್ಲ ರೀ ಇನ್ನೊಬ್ರು ಆಫೀಸರ್ ಇಲ್ಲಿ ಕುಂದಿರ್ತಾರಲ್ಲ ಇಲ್ಲಿ ಕೇಳ್ಬೇಕಾದ್ರೆ ನಾವು ತಹಶೀಲ್ದಾರ್ ಸಾಹೇಬ್ರಿ. ಸರ್ ನಮಸ್ಕಾರ ರೀ, ನಾ ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷ annappa poojary ಅಂತೇಳಿ.
ನಮಸ್ಕಾರ.
ಇವ್ರು ನಿಮ್ಮ ಆಫೀಸ್ನಾಗ ಡ್ಯೂಟಿ ಮಾಡ್ತಾರಲ್ಲ ಸರ್, ಮತ್ತೆ ಅವ್ರಿಗೇನು ರೇಟ ಸಕಟ್ ಬರಲ್ಲ, ಒಂದು ಎರಡೂ ಬರಂಗಿಲ್ಲ ಅವ್ರಿಗೆ.
ಅದು ಯಾವ
ಅವ್ರ ಹೆಸರು ಅವ್ರಿಗೆ ಬರ್ಲಿಕ್ಕೆ ಬರಲ್ಲ. ನಲವತ್ತೈದು ಸಾವಿರ ರೂಪಾಯಿ ಪಗಾರ ಅವ್ರಿಗೆ. ನೋಡ್ರಿ ಇಲ್ಲಿ ಅದ ನೋಡ್ರಿ, ರೇಟಾಗಿ ಸೆಕೆಂಡ್ ಬರಂಗಿಲ್ಲ, ಒಂದು ಎರಡೂ ಬರಲ್ಲ, ಏನೂನೇ ಬರಂಗಿಲ್ಲ. ಗೌರ್ಮೆಂಟ್ ಪಗಾರ ಇವ್ರಿಗೆ ನಲ್ವತ್ತು ಐವತ್ತು ಸಾವಿರ ಪಗಾರ ಬೇಕು. ಇದು ಎಲ್ಲಪ್ಪ ಅಂದ್ರೆ ಚಡಚಣ ತಹಸೀಲ್ದಾರ್ ಆಫೀಸ್ನಾಗ. ಮತ್ತೆ ಇಂಗ್ಲೀಷ್ ಸರ್ ಅವ್ರೇನ್ ಮಾಡತ್ತಾರ, ಇಂಥವ್ರಿಗೆಲ್ಲ ಹೆಂಗ್ ಕೆಲಸ ಇಟ್ಕೊಂಡ್ರು ಅವರು? ತಹಸೀಲ್ದಾರ್ ಇಂಗ್ಲೀಷ್ ಸರ್ ಹೆಂಗ ನಿಮ್ಮ ಆಫೀಸ್ನಾಗ ನೀವು ಹೆಂಗ ಇಂಥವ್ರಿಗೆ ಇಟ್ಕೊಂಡ್ರಿ ಡ್ಯೂಟಿಗೆ? ಇಲ್ಲಿ ಕೊಟ್ಟು ಡಾಕ್ಯುಮೆಂಟ್ಸ್ ಹರಿದು ಹೋಗದ ನಾವ.
ಹ್ಮ್ ಇದು.
ಅವ್ರ ಸಾಹೇಬ್ರು.